ನಾವು ನಮ್ಮದು ದೊಡ್ಡ ಮನಿ ಅದ, ಬಹಳ ದೊಡ್ಡ ಮನಿ ಕಟ್ಟೀವಿ, ಬಹಳ ದೊಡ್ಡ ಹೊಲ ಅದ. ಮನಿಯೊಳಗ ರೊಕ್ಕ ರೂಪಾಯಿ ಆಸ್ತಿ ಎಲ್ಲ ಮಾಡಿಟ್ಟಿವಲ್ಲ, ಆ ರೊಕ್ಕ ರೂಪಾಯಿ ಆಸ್ತಿ ಮಣಿ ಹೊಲಕ್ಕ ವಾರಸಾದಾರರು ಇರ್ತಾರ. ಅದಕ್ಕ ಒಬ್ರು ವಾರಸ ಬರ್ತಾರ ನಿಮ್ಮ ಹೊಲಕ್ಕ, ನಿಮ್ಮ ಮನಿಗೆ, ನಿಮ್ಮ ಆಸ್ತಿಗೆ. ಯಾರು ಬರ್ತಾರ್ರಿ? ನಿಮ್ಮ ಮಕ್ಕಳು. ನಿಮ್ಮ ಮಕ್ಕಳು ನಿಮ್ಮ ಹೊಲಕ್ಕ, ನಿಮ್ಮ ಮನೆಗೆ, ನಿಮ್ಮ ರೊಕ್ಕಕ್ಕ, ನಿಮ್ಮ ಆಸ್ತಿಗೆ ವಾರಸ ಬರ್ತಾರಲ್ಲ, ಆ ಗಳಿಸಿಟ್ಟ ಆಸ್ತಿಗೆ. ಆದ್ರ ನಮ್ಮ ಪೂರ್ವಜರು ಗಳಿಸಿಟ್ಟಿದ್ದು ಬಹಳ ದೊಡ್ಡ ಸಂಪತ್ತದ. ನೀವು ಗಳಿಸಿಟ್ಟ ಆಸ್ತಿ ಇಂದಿಲ್ಲ ನಾಳೆ ಅದು ಹೋಗಬಹುದು, ಅದು ಹಾಳಾಗಬಹುದು. ಆದ್ರೆ ನಮ್ಮ ಋಷಿ ಮುನಿಗಳು ಏನು ಗಳಿಸಿಟ್ಟಾರಲ್ಲ ಸಂಪತ್ತು, ಆಸ್ತಿ ಏನದಲ್ಲ, ಅದು ಯಾವುದು ಅಂತಂದ್ರ ಆಧ್ಯಾತ್ಮಿಕ ಸಂಪತ್ತು. ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಇಪ್ಪತ್ತೆಂಟು ದಿವ್ಯ ಆಗಮಗಳು, ಹದಿನೆಂಟು ಪುರಾಣಗಳು, ಬ್ರಹ್ಮಸೂತ್ರ, ಭಗವದ್ಗೀತೆ, ಈ ಶಾಸ್ತ್ರ ಸಂಪತ್ತನ್ನೋದೇನದಲ್ಲ, ಇದನ್ನ ನಮ್ಮ ಪೂರ್ವಜರು ಏನು ಗಳಿಸಿ ಇಟ್ಟಾರಲ್ಲ, ಇದೇನು ಸಂಪತ್ತದಲ್ಲ, ಈ ಸಂಪತ್ತಿಗೆ ವಾರಸಾದಾರರು ಬೇಕಲ್ಲ, ಇದನ್ನು ಉಳಿಸಿಕೊಂಡು ಹೋಗ್ಬೇಕಲ್ರಿ ಮೊದಲು ಮುಂದ. ಪುಣ್ಯಾತ್ಮರೇ, ಇದನ್ನ ನಾವು ಉಳಿಸಿಕೊಂಡು ಹಾದೀವಿ ಅಂದ್ರ ನಮ್ಮ ಧರ್ಮ ಉಳಿತದ. ಈ ಆಧ್ಯಾತ್ಮಿಕ ಸಂಪತ್ತನ್ನು ಉಳಿಸಿಕೊಂಡು ಹಾದಿವಿ ಅಂದ್ರೆ ನಮ್ಮ ದೇಶ ಉಳಿತದ. ನಾವು ಇದಕ್ಕೆ ವಾರಸಾದಾರನ್ ತಯಾರು ಮಾಡ್ಲಿಲ್ಲ ಅಂತಂದ್ರ, ಇದನ್ನು ಉಳಿಸಲಿಲ್ಲ ಅಂತಂದ್ರ ನಮ್ಮ ಧರ್ಮ ಉಳಿಯೋದಿಲ್ಲ, ನಮ್ಮ ದೇಶ ಉಳಿಯೋದಿಲ್ಲ, ನಮ್ಮ ಪರಂಪರೆ ಉಳಿಯೋದಿಲ್ಲ, ನಮ್ಮ ಇತಿಹಾಸಗಳು ಉಳಿಯೋದಿಲ್ಲ. ಅದಕ್ಕ ನಾನು ಇಬ್ಬರಿಗೂ ವಿನಂತಿ ಮಾಡ್ಕೋತೀನಿ, ಸಂಗಾನಟ್ಟಿ ಗ್ರಾಮದ ಎಲ್ಲ ಹಿರಿಯರು ಇದಕ್ಕೊಂದಿಟ್ಟು ವಾರಸಾದಾರನ್ ತಯಾರು ಮಾಡ್ಬೇಕು. ಈಗ ಪ್ರತಿನಿತ್ಯ ಭಜನ ಮಾಡ್ತೀರಿ, ದೇವ್ರ ಪೂಜಾ ಮಾಡ್ತೀರಿ, ಸಿದ್ಧಾರ್ಡ್ರು ಪೂಜಾ ಮಾಡ್ತೀರಿ, ಮೊದಲ್ನವ್ರು ಮಾಡ್ತಿದ್ರು, ನೀವು ಮಾಡ್ತೀರಿ. ಮುಂದ ಇದನ್ನು ಪೂಜಾ ಮಾಡಾಕ, ಇದನ್ನು ಕಸ ಹೊಡ್ಯಾಕ, ಇಲ್ಲಿ ಪ್ರವಚನ ಕಾರ್ಯಕ್ರಮ ನಡೆಸಾಕ ವಾರಸುದಾರರು ಬೇಕಲ್ಲ. ಅವ್ರು ಯಾರು ಅಂತಂದ್ರ ನಮ್ಮ ತರುಣ ಮಿತ್ರರು, ನನ್ನ ಯುವಕರು, ವಿದ್ಯಾರ್ಥಿಗಳು. ನಮ್ಮೆಲ್ಲರ ಮುಖ ಯಾವ ಕಡೆ ಆಗ್ಯಾವ ಅಂತಂದ್ರ ಬಹಳಷ್ಟು ಧರ್ಮವನ್ನು ಬಿಟ್ಟು ದೂರ ಹೋಗಿಬಿಟ್ಟವ್ ನಮ್ಮ ಎಲ್ಲ ವೃತ್ತಿಗಳು.
ನಮ್ಮ ಹುಡುಗರು, ನಮ್ಮ ತರುಣರು, ನಮ್ಮ ಯುವಕರು ಧರ್ಮ ಆಧ್ಯಾತ್ಮ ಅಂತಂದ್ರೆ ಬಹಳ ದೂರ ಆಗಿಬಿಟ್ಟಾರೆ ಎಲ್ಲರೂ. ಅವರನ್ನು ಇಲ್ಲಿ ಕರ್ಕೊಂಡು ಬರುವುದು ಬಹಳ ಕಷ್ಟದ ವ್ಯವಸ್ಥೆ ಅದ. ನಾನು ಪ್ರತಿನಿತ್ಯ ಚಿಂತನೆ ಮಾಡುವುದ ಅದ. ಪ್ರತಿನಿತ್ಯ ಚಿಂತನೆ ಮಾಡಿ ಮಾಡಿ ಮೊನ್ನೆ ಅಣ್ಣವರು ನಮ್ಮ ಆಶ್ರಮಕ್ಕೆ ಬಂದಾಗ ಹೇಳಿದ್ನ ಅವ್ರ ಮುಂದೆ, ಬೆಳಗಲಿಯೊಳಗ ನಾನು ಇದ ಉದ್ದೇಶಕ್ಕಾಗಿನೇ ನಾನು ಕಾರ್ಯಕ್ರಮ ಆಯೋಜನೆ ಮಾಡೀನಿ ಒಂದು. ಇದ ಉದ್ದೇಶಕ್ಕಾಗಿನೇ ಏನಂತಂದ್ರ ವಿದ್ಯಾರ್ಥಿಗಳು ಆಧ್ಯಾತ್ಮದ ಕಡೆಗೆ ಬರ್ಬೇಕಲ್ಲ, ನಮ್ಮ ಯುವಕರಿಗೆ ಧರ್ಮದ ಜ್ಞಾನ ಬರ್ಬೇಕಲ್ಲ. ಅದರ ಸಲುವಾಗಿ ಹನ್ನೊಂದು ದಿನ ಪ್ರವಚನ ಕಾರ್ಯಕ್ರಮವನ್ನ ನಮ್ಮ ಬೆಳಗಲಿಯೊಳಗ ಆಯೋಜನೆ ಮಾಡಿ ಸುತ್ತಮುತ್ತಲಿನ ಎಲ್ಲ ಶಿಕ್ಷಣ ಸಂಸ್ಥೆಗಳಿಗೆ ಹೋಗಿ ನಾನೇ ವಿನಂತಿ ಮಾಡಿ ಎಲ್ಲ ವಿದ್ಯಾರ್ಥಿಗಳನ್ನ ಅಲ್ಲಿ ಕಾರ್ಯಕ್ರಮಕ್ಕೆ ಕರೆಸುವ ವ್ಯವಸ್ಥೆಯನ್ನು ಮಾಡಿ ಸಾವಿರಾರು ವಿದ್ಯಾರ್ಥಿಗಳು ಬರ್ತಿದ್ರು. ಆ ಸಾವಿರಾರು ವಿದ್ಯಾರ್ಥಿಗಳನ್ನ ಮುಂದೆ ಕೂಡಿಸಿ ಮಹಾತ್ಮನಿಂದ ಅವರಿಗೆ ಧರ್ಮದ ಜ್ಞಾನ, ಆಧ್ಯಾತ್ಮಿಕತೆಯ ಪರಂಪರೆ, ನಮ್ಮ ದೇಶದ ಅಸ್ತಿತ್ವವನ್ನು ಕುರಿತು ಹನ್ನೊಂದು ದಿನ ಅವರಿಗೆ ತಿಳಿಸ್ತಿದ್ದೀವಿ. ಅಷ್ಟೇ ಅಲ್ಲ, ಅವರ ಹಂಗ ಹುಡುಗರು ಬರಂಗಿಲ್ಲ ಅಂತ ತಿಳ್ಕೊಂಡು ಅವರಿಗೆ ಬಹುಮಾನ, ಸಾಲಿ ಹುಡುಗರು, ನಮ್ಮೂರಿನ ತರುಣರು, ಯುವಕರು, ಹುಡುಗರು ಬರ್ಲಂತ ತಿಳ್ಕೊಂಡು ಅವರಿಗೆ ಬಹುಮಾನ. ಹೆಂಗಂತಂದ್ರ ಪ್ರವಚನ ಒಂದು ತಾಸು ಕೇಳಿದ್ರೆ ನೀವು ಹಂಗ ಬರ್ತೀರಿ ಪ್ರವಚನಕ್ಕೆ, ನಾವ್ಯಾಕ ಹಂಗ ಬರೋಣ್ರಿ ಸ್ವಾಮಿ, ಏನಾರ ತಗೊಂಡ್ ಬಾ ಅಂದ್ರ ತರ್ತೀವಿ ನಾಳೆ, ನೀವೇನು ತರಬೇಡ್ರಿವ, ದಿವ್ಸ ಬರುವಾಗ ಒಂದೊಂದು ರೊಟ್ಟಿ ಹಾಕೊಂಡು ಬರ್ರಿ ಉಡ್ಯಾಗ ಸಾಕು. ಏನ್ರಿ ಒಂದೊಂದು ರೊಟ್ಟಿ? ಯಾಕಂತಂದ್ರ ಬಹಳ ದೊಡ್ಡ ದಾನದೊಳಗ ದೊಡ್ಡ ಶಕ್ತಿ ಅದ. ಇವತ್ತು ನೋಡ್ರಿ, ಅಣ್ಣವ್ರು ಹೇಳಿದ್ರಲ್ಲ, ರೊಟ್ಟಿ ಬುತ್ತಿ ನಾನ್ ನೋಡಿನ ಒಳಗ ಗಂಟು ತುಂಬಿ ಗಂಟು ತುಂಬಿ ಎಷ್ಟು ಬಂದು ಕುಂತಾವ್ ರೊಟ್ಟಿ ಬುತ್ತಿ. ಒಂದು ರೊಟ್ಟಿ ಒಂದು ರೊಟ್ಟಿ ಇಂತಹ ಕಾರ್ಯಕ್ರಮದೊಳಗ ತಂದು ನಾವು ಸಿದ್ಧಾರೂಢನ ಸಲುವಾಗಿ, ಸಿದ್ಧಾರೂಢನ ಭಕ್ತನ ಸಲುವಾಗಿ ಒಂದು ರೊಟ್ಟಿ ತಂದು ಅವ್ರ ಬಾಯಿಯೊಳಗ ಹಾಕಿದೀವಿ ಅಂದ್ರ ಸಿದ್ಧಾರೂಢ ನಮ್ಮ ಮಣಿಯೊಳಗ ವಂಶ ಪರ್ಯಂತರವಾಗಿ ಒಂದು ತುತ್ತ ಅನ್ನಕ್ಕೆ ಎಂದೂ ಕೊರತೆ ಮಾಡಂಗಿಲ್ಲ ಸಿದ್ಧಾರೂಢ. ಬರೀ ಒಂದು ರೊಟ್ಟಿ ತಂದು ನಾವು ಇಲ್ಲಿ ಹಾಕಿದೀವಿ ಅಂದ್ರ ಬರುವಾಗ ಒಂದು ರೊಟ್ಟಿ ತಗೊಂಡು ಬರ್ರಿ. ಆ ಹುಡುಗರಿಗೆ ನಾವ್ ಏನ್ ಹೇಳಿದ್ದೀವಿ ಅಂತಂದ್ರೆ ಬರುವಾಗ ಒಂದು ಪೆಣ್ಣ, ಒಂದು ಬುಕ್ಕ. ಯಾಕಂದ್ರೆ ಮಹಾತ್ಮರು ಏನ್ ಹೇಳ್ತಾರಲ್ಲ ಅದನ್ನು ಬರ್ಕೊಳ್ದವ್ರು ಪ್ರವಚನದೊಳಗಿನ ಧಾರ್ಮಿಕತೆ, ಆಧ್ಯಾತ್ಮಿಕತೆ, ಈ ಪುರಾಣ ಪ್ರವಚನ ವೇದಗಳ ಶಾಸ್ತ್ರಗಳ ಬಗ್ಗೆ ಏನ್ ಹೇಳ್ತಿರ್ತಾರಲ್ಲ ಅದನ್ನು ಬರ್ಕೊಂಡು ಕೊನೆಗೆ ಸುಮ್ಮ ಒಂದು ಟೆಂಪ್ರರಿ ಎಕ್ಸಾಮ್ ಇಟ್ಟಿವಿ ಅವರಿಗೆ. ಆ ಎಕ್ಸಾಮ್ದೊಳಗೆ ಯಾರು ಫಸ್ಟ್ ಬರ್ತಾರಲ್ಲ ಅವರಿಗೆ ಇಪ್ಪತ್ತ ಐದು ಸಾವಿರ ರೂಪಾಯಿ ಬಹುಮಾನ ಕೊಟ್ಟಿನ್ರಿ.
ಇಪ್ಪತ್ತೈದು ಸಾವಿರ ರೂಪಾಯಿ. ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ. ಮೂರನೇ ಬಹುಮಾನ ಹತ್ತು ಸಾವಿರ ರೂಪಾಯಿ. ಎದರ ಸಲಾಗಿ ಅಂತಂದ್ರ ಇದನ್ನರ ನೋಡಿ ನನ್ನ ವಿದ್ಯಾರ್ಥಿಗಳ ಈ ಕಡೆ ಬರ್ಲಿ,
ಅವರಿಗೆ ಸಂಸ್ಕಾರ ಗೊತ್ತಾಗಲಿ, ಅವರಿಗೆ ನಮ್ಮ ದೇಶದ ಇತಿಹಾಸ
ಬಿಡ್ರಿ. ದೇಶದ ಇತಿಹಾಸ, ಪರಂಪರೆ, ಶಾಸ್ತ್ರ ಗೊತ್ತಾಗೋಕ್ಕಿಂತಲೂ ಅವರಿಗೆ ಸಂಸ್ಕೃತಿ ಸಂಸ್ಕಾರ ಗೊತ್ತಾಗಬೇಕಲ್ಲ. ನಮ್ಮ ತಾಯಿ ಅಂದ್ರೆ ಏನು ಮನಿಯೊಳಗ,
ನಮ್ಮ ತಂದೆ ಅಂದ್ರೆ ಏನು ಮನಿಯೊಳಗ, ನಮ್ಮ ತಂದೆಯ ಕಷ್ಟದ ಅರಿವಾಗಬೇಕು ನಮ್ಮ ಮಕ್ಕಳಿಗೆ ಇವತ್ತಿನ ಕಾಲದೊಳಗೆ. ನಮ್ಮ ತಾಯಿಯ ಪರಿಶ್ರಮದ ಅರ್ಥ ಆಗ್ಬೇಕು ಇವತ್ತಿನ ಕಾಲದೊಳಗ ನಮ್ಮ ಮಕ್ಕಳಿಗೆ.
ಯಾರ ಮನಿಯೊಳಗ ತಂದೆ ತಾಯಿಗಳು ನೆಮ್ಮದಿಯಿಂದ ಊಟ ಮಾಡಾಕತ್ತಿಲ್ಲ. ನಾವು ಮೊದಲ ಅಧ್ಯಾತ್ಮದಕ್ಕಿಂತಲೂ ಚಂದ ಬಾಳೆ ಮಾಡಾಕ ಕಲಿಬೇಕು. ನಾವು ಮನಿಯೊಳಗ ನಮ್ ತಾಯಿ ಅಂದ್ರೆ ಏನು, ನಮ್ ತಂದೆ ಅಂದ್ರೆ ಏನು, ನಮ್ಮಪ್ಪ ನಮ್ಮವ್ವ ಅಂದ್ರೆ ಏನು, ಅಕ್ಕ ತಂಗಿ ಅಂದ್ರೆ ಏನು, ಕುಟುಂಬ ಅಂದ್ರೆ ಏನು, ಊರೊಳಗ ಹಿರಿಯರಂದ್ರೆ ಏನು, ನಮ್ಮ ಸಮಾಜ ಅಂದ್ರೇನು, ನಮ್ಮ ಊರಂದ್ರೆ ಏನು ಅನ್ನೋದು ನಂತರ ಬರ್ತದ. ಆದ್ರ ನಮ್ಮ ಮನಿಯೊಳಗ ಅವಿಭಕ್ತ ಕುಟುಂಬದೊಳಗಿದ್ದ ಕಾಕ, ಚಿಗವ್ವ, ಮುತ್ಯ ಅವ್ರ ಜೊತೆಗೆ ಎಲ್ಲರೂ ಕುಟುಂಬದೊಳಗ ಪ್ರೀತಿಯಿಂದ ಇರುವುದು ಕಲೀನು ನಾವು ಮೊದಲ. ಮೊದಲು ಎಲ್ಲರೂ ಮನಿಯೊಳಗ ಪ್ರೀತಿಯಿಂದ ವಿಶ್ವಾಸದಿಂದ ಒಬ್ರಕೊಬ್ರು ಮೋಸ ಮಾಡ್ಲಾರ್ದಂಗ, ಅಣ್ಣನ ತಮ್ಮ ಮೋಸ ಮಾಡ್ಲಾರ್ದಂಗ, ತಮ್ಮನ ಅಣ್ಣ ಮೋಸ ಮಾಡ್ಲಾರ್ದಂಗ, ನಾವೆಲ್ಲರೂ ಹೆಂಗಂತಂದ್ರ ಎಲ್ಲರೂ ಒಂದೇ ತಾಯಿ ಮಕ್ಕಳದೀವಲ್ಲ, ಎಲ್ಲರೂ ಒಂದೇ ಕುಟುಂಬದವರದೀವಲ್ಲ, ಎಲ್ಲರೂ ಒಂದೇ ರಕ್ತವನ್ನ ಹಂಚಿಕೊಂಡು ಹುಟ್ಟಿವಲ್ಲ ಅಂತ ತಿಳ್ಕೊಂಡ ಅಟ್ಟೂರು ಪ್ರೀತಿಯಿಂದ ಇರುವುದನ್ನ ಮನಿಯೊಳಗ ಕಲಿಬೇಕು. ಅದಕ್ಕೆ ಸಮರ್ಥ ರಾಮದಾಸರು ಬರೀತಾರಲ್ಲ,
ಪೈಲೆ ಪ್ರಪಂಚ ನೇಟಕಟ ಕರಾವ,
ಪೀಚೆ ಪರಮಾರ್ಥ. ಮೊದಲು ಚಂದಂಗಿ ಬಾಳೆ ಮಾಡಾಕ ಕಲೀರಿ ಅಂತಾರ ಅವ್ರು.
ಮೊದಲು ಚಂದಾಗಿ ಸಂಸಾರ ಮಾಡಕ ಕಲೀರಿ.
ಯಾಕೆ ಇದನ್ನ ಹೇಳ್ತಾರಂದ್ರ, ಇವಾಗ ನಿಜಗುಣರು ಹೇಳ್ತಾರಲ್ಲ, ಈ ಸಂಸಾರ ಅನಿತ್ಯದ,
ಇದು ಸುಳ್ಳದ, ಇದನ್ನ ನಾವರ ಬಿಟ್ಟು ಹೋಗ್ತೀವಿ, ಇಲ್ಲಾರ ಅದರ ನಮ್ಮನ್ನು ಬಿಟ್ಟು ಹೋಗ್ತದ ಒಂದು ದಿನ.
ಈ ಸಂಸಾರ ಇದು ಅನಿತ್ಯ ಅದ, ಇದು ಸುಳ್ಳದ. ಅವ್ರ ರಾಮದಾಸರು ಏನಂತಾರಂದ್ರ, ಮೊದಲ ಸುಳ್ಳಿದ್ದನ್ನು ಮೊದಲು ಚಂದಂಗಿ ಮಾಡಾಕ ಕಲಿಯಪ್ಪ.
ಸುಳ್ಳಿದ್ದ ಸಂಸಾರನ ನಿನಗ ಚಂದಂಗಿ ಮಾಡಾಕ ಬರ್ಲಿಲ್ಲ ಅಂದ್ರ
ನಿತ್ಯ ಶಾಶ್ವತವಾಗಿರತಕ್ಕಂಥ ಪರಮಾರ್ಥವನ್ನ ಹೆಂಗ ಮಾಡಾಕ ಬರ್ತದ ನಿನಗ?
ಅದನ್ನ ಹೆಂಗ ಮಾಡಕ್ ಬರ್ತದ? ಅದು ಬಹಳ ಕಠಿಣದ. ಅದನ್ನ ಮೊದಲ ಇದನ್ನ ಮಾಡಲಿಕ್ಕೆ ಚಂದಂಗೆ ಕಲ್ಕೋರಂತ ಸಮರ್ಥ ರಾಮದಾಸರು ಹೇಳ್ತಾರೆ. ಏನಂತಂದ್ರ,
ಪೈಲೆ ಪ್ರಪಂಚ ನೇಟಕಟ ಕರಾವ,
ಪೀಚೆ ಪರಮಾರ್ಥ.
ನಿಜಗೊಂಡ್ರು ಈ ಮಾತು ಬಹಳ ಚಂದ ಬರೀತಾರೆ. ಏನಂತಂದ್ರ,
ಜಾನನು ಲೌಕಿಕ ಪರಮಾರ್ಥವೆರಡನೂ ಕೂಡಿ ನಡೆಸುತ್ತಿಹ ನಿಂತು.